ಸಮಸ್ತ ನಾಡಿನ ಜನತೆಗೆ ಶಿವರಾತ್ರಿ.
ನಾಡಿನ ಜನತೆಗೆ
ಇವರೇ ನೋಡ್ರಿ ಮ್ಯಾಚ್ ನೋಡ್ರದ ಫುಲ್ ಬಿಸಿ ನೋಡ್ರಿ ಇವ್ರದೀಗ. ಈಗ ಬಂದೇವ್ ನೋಡ್ರಿ ನಾವು. ಇಲ್ಲಿ ನೋಡ್ರಿ, ಶಾಯದ್ ಹೊಸ ಬೈಕ್ ತಗೊಂಡಾರ ಕಾಣಿಸ್ತದ. ಇಲ್ಲ, ಫೋಟೋ भी आ जाएगा.
रन में दो खिलाड़ी आउट कर दिए इन लोगों ने।
ಹಾಂ.
ಕ್ರೀಮ್ ಕಲರ್ ತಗೋಬೇಡ ಮಿಕ್ಕು, ಕ್ರೀಮ್ ಕಲರ್ ತಗೋಬೇಡಮ್ಮ, ಹೊಲಸಾತದ. ಇಲ್ಲಿ ದಿಲ್ಲಿದಾಗ ತಲೆ ಹಾಯ್ಕೋ ಹೂವನೇ ಸಿಗಲ್ಲ ನೋಡ್ರಿ. ಕಿಂತಾವ್ ಹಾಯ್ಕೋ ಅಂತಾರ ಕಿಂತಾವ್. ಏನ್ ಚಿಕ್ಕ ಇವ್ರದ್ದು ಏನ್ ಪಿಜ್ಜಾ ಪಾರ್ಟಿ ನಡ್ದದ? ಕೆಲಸ ಮಾಡ್ರಿ, ಇಬ್ರು ಒಂದ್ರದಾಗ ತಿನ್ರಮ್ಮ. ಹಾ, ಹಿಂಗ್ನೂ ತರಕಾರಿ ತಗೊಂಡ್ ತಿಂತೀವಂತ ನಾ ಎಂದೂ ಕನಸ್ನಾಗ ನೆನ್ಸಿದೀನಿ ನೋಡ್ರಿ ಫ್ರೆಂಡ್ಸ್.
ಯವ್ವ ಯವ್ವ, ರಿಯಾಕ್ಷನ್ ಸ್ಟಾರ್ಟ್.
ಉಣಲ್ಲ ಅಂದನ್ ಬಿಡು, ಚೋಲೆ ಭಟೂರೇನು ತಿಂದನ್, ಬಿಸ್ಕಿಟ್, ಚಾಕ್ಲೇಟ್, ಐಸ್ ಕ್ರೀಮ್ ಏನೇನೋ ತಿಂದನ್ರಿ ಅವ. ಜ್ಯೂಸ್ ಅದು ಎಲ್ಲ ಕುಡ್ದನ್ ಬ್ಯಾಡಿ.
ಎಲ್ರಿಗೂ ನಮಸ್ಕಾರ,
ಎಲ್ರಿಗೂ ನಮಸ್ಕಾರ. ಶಿವರಾತ್ರಿ ಹಬ್ಬದ ಎಲ್ರಿಗೂ ಶುಭಾಶಯಗಳು.
ಶುಭಾಶಯಗಳು.
ಮತ್ತೆ ಇವತ್ತ sevalal jayanti ಇರೋದ.
ಶುಭಾಶಯಗಳು.
Happy Sevalal Jayanti all of you.
Jayanti.
ಎಲ್ಲರೂ ಮಸ್ತನತ ಆಚರಿಸಿರೋದಕ್ಕೆ ಸಿನ್ರ ಭಾವಿಸ್ತೀನ್ರಿ. ಎಲ್ಲರಿಗೂ ದೇವರು ಒಳ್ಳೇದ್ ಮಾಡ್ಲಿ. ಇದು ಶಿವರಾತ್ರಿ ಹಬ್ಬದ ಎಲ್ಲರಿಗೂ ಒಳ್ಳೇದಾಗ್ಲಿ ಕೇಸಿನ ನಾನು ಬಿಡ್ಕೋತೀನಿ, ನೀವು ಬಿಡ್ಕೋರಿ. ಅಂಡ್ ನಾ ಇದ್ದೀನಿ ಲಂಬಾಣಿ, ನಾ ಇದ್ದೀನಿ ಜಾದವ್, ಇವ ಹನ ಜಮಾದಾರ್. ನಮ್ದು ಲವ್ ಮ್ಯಾರೇಜ್. ಇವತ್ತು sevalal jayanti ಇರೋದ, ಶಿವರಾತ್ರಿ ಇರೋದ, ಎರಡು ಜೊತೆ ಜೊತೆಗೆ ಬಂದ ಸಂತೋಷ ಹೆಂಗ ಅನ್ಸಲತ್ತದ?
ಹ್ಞೂ, ಸರಿ ಅದ.
ಹೌದಿಲ್ಲ? ತೋ ಎಲ್ಲರಿಗೂ
happy Shivaratri,
happy Shivaratri and sevalal ಜಯಂತಿಯ
Shivaratri
ಶುಭಾಶಯಗಳು.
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 ನೋಡಿ, ಇಡ್ತಾನೆ ಕೆಲಸ ಆಯ್ತು ಮನ್ಯಾಗ. ಈಗ ಸ್ವಲ್ಪ ಗುಡಿ ಹೋಗಿ ದರ್ಶನ ಮಾಡ್ಕೊಂಡ್ ಬರ್ತೀವಿ ಹೋಗಿ.
ಹ್ಮ್ ಕೆಲ್ಸಕ್ಕೆ ನಾ ಹೆಂಗ್ ನೋಡಿ ಶಾಲ್ ಹಚ್ಕೊಂಡಿ ನೋಡಿ, ದಪ್ಪಂದ ಒಂದು ಸೀರೆ ಉಟ್ಕೊಂಡಿನಿ, ಸ್ವೆಟರ್ ಹಾಕೊಂಡಿಲ್ಲ, ಚೀರ್ಲಕತ್ತೀನಿ ಒಂದ್ಸಲ. ಬಟ್ ಮತ್ತೆ ಹಾಕಿ ಬಂದ್ಬೇಕೆಲ್ಲ ಚೇಂಜ್ ಮಾಡ್ಕೋತೀನಿ ಬಡ ಬಡ. ಹೆಂಗ್ ಕಾಣಿಸ್ಲತ್ತೀನ್ರಿ? ಬಳಿ ನೋಡ್ರಿ, ಹೆಸರು ಬಳಿ ಹಾಕೊಂಡಿನ್ರಿ, ಶಿವ ಪಾರ್ವತಿ ಫೇವ್ರೇಟ್. ನಮ್ ಜೋಡಿ ಹೆಂಗದ ಅದು ಬಿ ಕಮೆಂಟ್ನ್ಯಾಗ ಹೇಳ್ರಿ.
ಮಮ್ಮಿಗೆ ಇಲ್ಲಿ ಬಾಳೆಕಾಯಿ ಮತ್ತು ಬಾಳೆಕಾಯಿ ಬಿ ತಂದಾಳ.
ಗುಡಾಗ ಏರ್ಸಕ್ ತಗೊಂಡಿನಿ. ನಾವ್ ನೋಡ್ರಿ ಈಗ ಶಿವ ಮಂದಿರ್ ಬಂದ್ವಿ. ಇವಂದರೆ ಕೆಲಸನೇ ಮುಗಿಯಲ್ಲ ಸಂತೋಷ ಒಂದು. ಮಿಕ್ಕೋ ಮುಂದ್ ಮುಂದ್ ಹೊಂಟಾನ, ಚಿಕ್ಕಣ್ಣ ಹಿಂದಿನ ಹೊಂಟಾನ.
ಮಮ್ಮಿಗೆ ಇಲ್ಲಿ ಹೂವ ತೊಲ್ತಾಳ ಹೂವ.
ನಮಗೆ ಹಾಲೇ ಸಿಗ್ಲಿಲ್ಲ ನೋಡ್ರಿ ಫ್ರೆಂಡ್ಸ್, ಅದಕ್ಕೆ ಹಣ್ಣ ಹಂಪಲ ಎಲ್ಲ ತೊಗೊಂಬಂದಿ ನೋಡಿ. ಹೂವು ಅದು ತಗೋ, ಎಡ್ಡು ತಗೋ ತಗೋ ಎಡ್ ತಗೋ. ಇಲ್ಲಿ ಗುಡಿಗೆ ಬಂದೀವಿ ನೋಡ್ರಿ. ಸಂತೋಷ್ ತೋಲತ್ತಾರ್ರಿ ನೀರು. ಇನ್ನೊಂದು ಸರಿಗೆ ತುಂಬ್ಕೋ, ಎಡ್ಡು ತುಂಬ್ಕೊಂಡು ಬಾ.
ए भैया प्रसाद लेके ना नो अपनी थालियां उठा लो बहन जी हमारी जो है ना अपना रखेंगे, सब उठा के ले आना, ठीक है। आप प्रसाद दे दिया और ये अपना अपना वो थैली जो है ना वो प्रसाद की थैली लेके आना। हाँ हाँ हाँ।
पता नहीं कोई दे गया।
बुआ ना बुआ अपने आसन को प्रणाम करो, जहाँ खड़े थे उसको प्रणाम करो। चलना ठीक है, जिसका दे लेना। शंकर जी को चढ़ाना है, फूल सबको चढ़ा दीजिएगा, शंकर जी को भांग दीजिएगा। ओम हरि ओम महाविद्याः नमः साम्ब सदा शिवाय नमः, श्री रुद्रो देवताय नमः। मंगलम भगवान शंभो मंगलम गुरुसुजा मंगलम पार्वतीनाथाय मंगलाय स्तनोरि। सर्वमंगलमांगल्ये शिवे सर्वार्थसाधिके शरण्ये त्र्यंबके गौरी नारायणी नमोस्तुते। भगवत्याः सर्वेभ्यो देवेभ्यो नमः। नारायणाय नमः, विष्णवे नमः। भगवते साम सदाशिवाय नमः, श्री रुद्रो देवताय नमः। ओम हरि ओम मानवभ्याय श्री देहो समभटसर्वभ्यां भूमिकः सोत्साध्यालोकानकल्पनः तदीयं वस्तु गोविन्दं तुभ्यमेव समर्पयेत्।
ಕೊಡು ನಮ್ಮ ಪಾಪ ಕೊಡು
विग्रहार्थं मुखो भूत्वा प्रसीद परमेश्वरः। भगवत्याः सर्वेभ्यो देवेभ्यो नमः।
ना अरे ना ಹಚ್ಕೋಲ ನಾ ಹಚ್ಕೋಲ.
जय भोले बाबा। ये लो जी।
ಹ್ಞೂ ನೋಡ್ರಿ, ಈಗ ನಮ್ಮ ದರ್ಶನ ಆಯ್ತು. ಮತ್ತು ಇನ್ನೂ ಹೊರಗಿಂದ ಒಂದಿಷ್ಟು ದರ್ಶನ ಮಾಡ್ಕೇಸಂದ್ರ ಮನೆಗೆ ಹೋಗ್ತೀವಿ ನೋಡ್ರಿ. ಯಶ್ ಬಾ.
ಏನೋ ಸಂತೋಷ್ ಹಿಂಗೆ ಇದು ಮಾತಾ ವಾಪಸ್ ಬಂದ್ವಲ್ಲ ನೋಡ್ರಿ ಫ್ರೆಂಡ್ಸ್. ಈಗ ನಮ್ದು ದರ್ಶನದು ಎಲ್ಲ ಐತ್ ನೋಡ್ರಿ. ಈಗ ಐಸಿನ್ ತಗೊಂಡಾರ ಇವ್ರು, ಪ್ರಸಾದ್ನು ತಿಂದೇವ್. ಇದ್ರಾಗಿಂದು ಬಾಳಿಕೆ ಮತ್ತ ಬಾರಿಕೆ ಎಡ್ಡು ಕೊಟ್ಟಿರು. ಸೊ ತಿನ್ಕೇಸಿಂದ ಈಗ ನಾವು ಹೊಂಟಿವ್ ನೋಡ್ರಿ. ಈಗ ಎಲ್ಲಿ ಹೊಂಟಿವಿ ಅಂದ್ರೆ ಸ್ವಲ್ಪ ಮಾರ್ಕೆಟಿಗೆ ಹೋಲತ್ತೀವಿ. ಮಾರ್ಕೆಟ್ ಮುಗಿಸ್ಕೊಂಡು ಮನೆಗೆ ಹೋಗ್ತೀವಿ ನೋಡ್ರಿ ನಾವೀಗ. ಏನ್ ನಡ್ಸಿರಿ ನೀವು? ಓ ಮುಂಜೆ ಹಿಡ್ದು ತಿನ್ಲತ್ತಾರಪ್ಪ. ಎಷ್ಟ್ ಸಲ ಐಸ್ ತಿಂತಾರೇನಪ್ಪ ಇವ್ರು. ನಿನ್ ಬಿ ಮನಾರ್ ತಿಂದಾರ.
ನಾ ಮುಂಜಾನೆ ಟ್ವಿಸ್ಟರ್ ಮತ್ತು ಒಂದು ಆರೆಂಜ್ ಫ್ಲೇವರ್ ತಂದ್ರೆ, ಈಗ ಇದು ಮೂರನೇ ಕುಲ್ಫಿ.
ತಿಂದು ತಿಂದು ನೆಗಡಿ ಮಾಡ್ಕೋತಾರ, ಮತ್ತೇನ್ ಮಾಡ್ಕೊಲ್. ಇಬ್ರು ಐಸ್ ಕ್ರೀಮೇ ಐಸ್ ಕ್ರೀಮ್ ತಿನ್ಲತ್ತಾರ. ಅವ್ರ ಪಪ್ಪ ಕೊಡ್ಸೋದೇ ಕೊಡ್ಸ್ಲತ್ತಾನ. ಈಗ ನೋಡ್ರಿ
ಹಾ ನೋಡ್ರಿ, ಏನ್ ನೋಡ್ತೀರಿ?
ರಿಕ್ಷಾದಾಗ ಕುಂತೀವಿ, ಹೊಂಟಿವಿ ನೋಡ್ರಿ. ಬೆಳಗ್ಗೆ ಹಿಡ್ದು ಕೆಲ್ಸಾನೇ ಮಾಡಕತ್ತೀನಿ ನನಗ್ರೆ. ಯವ್ವ, ನನಗಂತೂ ಫುಲ್ ತಾಪ್ ಬಂದಿತ್ತು. ಹಬ್ಬ ಮುಗಿದವಾಗ ಗುಡಿಗೆ ಹೋಗ್ತೀವಿ ಏನಂತ.
ಗಯ ಗಯ ಚಾರ್ ಗಯಾ ಚಾರ್ ಗಯಾ.
चार गया, चलो भाई।
ಈಗ ನೋಡ್ರಿ ಮ್ಯಾಚ್ ನೋಡತನ. ಎದ್ರಾಗ್ನು ಇಂಟ್ರೆಸ್ಟ್ ಇಲ್ಲ ನೋಡ್ರಿ ಇವ್ನಿಗೆ. ಬರೇ ಊಟ ತಿಂಡಿದಾಗ ಬಿಟ್ರೆ ಎಂಜಾಯ್ಮೆಂಟ್ ಮಾಡೋದ ಬಿಟ್ರೆ ದೇವರು ದಿಂಡ್ರು ಹೋಗ್ಬೇಕು ಬರ್ಬೇಕು ನೆಂಟ್ರು ಬೀಗ್ರು ಅನ್ನೋದ್ ಏನೂನು ಖಬರೇ ಇಲ್ಲಿ ಖಬರ್ಗಡಿಗೆ ಒಟ್ಟ. ಏನ್ ಹೇಳ್ಬೇಕಪ್ಪ, ಇವಂದ್ ಐಸ್ ಕ್ರೀಮ್ ತಿನ್ನೋದೇ ಮುಗಿಯಲ್ಲ ಆಗ್ಯದ. ಅದೆಲ್ಲ ಇದು ಬೀಡ್ ಇಲ್ಲ ನೋಡಿ ಸಂತೋಷ್, ಜಾಸ್ತಿ ಇಲ್ಲ ಇವತ್ತು ರೆಸ್ಟ್ ಇಲ್ಲ ಅಂತ ಬರೀ. ಆ ಚೋಲೆ ಭಟೂರೆ ನೋಡ್ರಿ,
ತಿನ್ನಿಸ್ತೀರಿ?
ತಿನ್ರಿ. ಹ್ಮ್ ಓಕೆ. ಅಲ್ಲಿ ತಲೆ ಹಾಯ್ಕೋ ಹೂವಾರ ಇಲ್ಲ ನೋಡ್, ಇದ ಸುಮ್ ಹಾಯ್ಕೋತಿದ್ರೆ ಒಂದಿಟ್. ಹೂವ ಎಂತ ಪರಿ ಬೆಂಕಿ.
क्या मस्त है यार।
ಹ್ಮ್ ಇದರಿ ಸೈಡ್ ಮೇಲೆ ಹೋಗ್ದು. ಇಲ್ಲಿ ನೋಡ್ರಿ ಗುರುದ್ವಾರ ಅದ. ಆಕ್ಚುಲ್ದಾಗ ಇದು ಫುಲ್ ಸಂಡೇ ಮಾರ್ಕೆಟ್ ಅದ. ಅದ್ರಾಗೆ ಅವ ನೋಡ್ರಿ ರೊಕ್ಕ. ನನ್ ಪರ್ಸ ಇವ್ನಿಗೆ ಕೊಟ್ಟಿನ್ರಿ, ನಂದ್ ಎ ಟಿ ಎಮ್ ಇವ್ನಿಗೆ ಕೊಟ್ಟಿನ್ರಿ, ನನ್ ಕ್ರೆಡಿಟ್ ಕಾರ್ಡ್ ಇವ್ನಿಗೆ ಕೊಟ್ಟಿನ್ರಿ, ಪೂರಾ ನನ್ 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 ಸರ್ವಸ್ವನೇ ಇವನಿಗೆ ಕೊಟ್ಬಿಟ್ಟಿನ್ರಿ ಎಲ್ಲ.
क्या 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 बोला?
ನೋಡ್ರಿ, ನಮ್ ಸಾವಿರ ಸಲ ಪ್ಯಾಂಟ್ ನೋಡ್ಬೇಕಲ್ಲತ್ತೀವಿ. ಮ ಸುಮ್ ಮನ್ಯಾಗ ಉಟ್ಕೋಕ್ ತೋಲತ್ತೀವಣ. ಇಲ್ಲ ಇಲ್ಲ ಇಲ್ಲ, ಅದಕ್ಕೆ ಮನ್ಯಾಗ ಉಟ್ಕೋಕ್ ಅಂತಾರ. ಸಂತೋಷ, ಮುಖ ತೋರ್ಸು ಸಂತೋಷ್. ಓ ಓ ಇನ್ರಿ ರೀ, ಓ ರೀ ರೀ ಹೇಳ್ರಿ. ಏ ರೀ ಅದ ನಂಗೆ ನಾಚಿಕೆ ಬರ್ಲತ್ತದ.
ಹಂಗೆ ಹೂ ಕೊಡ್ತಾನ ಹಂಗೆ.
ಸಂತೋಷ, ಸಾಮಾನ್ ತಗೊಲ್ಲ ಬಂದಿದಿ, ಮ್ಯಾಚ್ ನೋಡಕ್ ಬಂದಿದಿ. ಎಂತ ಹೊನ ನೋಡ್ರಿ. ನೋಡ್ರಿ, ಅಪ್ಪ ಮಗಂದ ಏನ್ ಪ್ರೀತಿ. ಏ ಸಂತೋಷ, ಪ್ಯಾಂಟ್ ಅದ ಅದು, ಶರ್ಟ್ ಅಲ್ಲ.
अरे ये तो पकड़ो.
ಮಮ್ಮಿಗೆಲ್ಲಿ ಚಪ್ಪಲಿ ತೋಲತ್ತಳ.
ಯಾವ ತಗೋಬೇಕು ಗೊತ್ತಾಗಲ್ಲ. ಏ, ಇದು ಅಲ್ಲಿ ಪಪ್ಪ ಕೊಟ್ಟು ಹೋಗು. ಅದು ಆಫ್ ಮಾಡು. ಹೂವಿನ ಹಾರದ ಅದರ ಇದು ಇಲ್ಲಂತ, ತಲೆ ಹಾಕೋ ಹೂವ ಇಲ್ಲಂತ. ನೋಡ್ರಿ, ಈಗ ನಮ್ಮ ಚೋಲೆ ಭಟೋರೆ ಪ್ಯಾಕ್ ಆಗ್ಯದ. ಇಲ್ಲಿ ಚೋಲೆ ಭಟೋರೆ ಮಾಡತ್ತಾರ ನೋಡ್ರಿ.
ये तो पिज्जा पार्टी इधर देख. हाँ,
ಏನಂದಿ?
इनके से इंडिया ಗೆದ್ದತ್ಲ तो ना पिज्जा पार्टी ಮಾಡ್ತೇವೆ, ಸ್ಮಾಲ್ ಪಿಜ್ಜಾ ಪಾರ್ಟಿ.
ಸರಿ ಸರಿ, ಗಾಡಿ ಹಾರ್ಕೊಂಡು ಹೋಗ್ತಾರ.
ಆಯ್ತು ಆಯ್ತು ಆಯ್ತು. ಅವ್ರ ಆ ಕಡೆಯಿಂದ ಹೋಲತ್ತಾರ ತೋ. ಬೇ ಶಿವಾಜಿ, ಕ್ರಿಕೆಟ್ ನೋಡಕ್ ನೋಡ್ರಿ ಎಷ್ಟು ಇದು ಮಾಡ್ಲಕತ್ತಾರ ಮೂರು ಜನ.
चौदह चौदह रन में तीन विकेट गए हैं.
Mamma mia.
ನೋಡ್ರಿ, ಈಗ ಚೋಲೆ ಭಟೋರೆ ತೊಗೊಂಡ್ ಬಂದೀವಿ. ಫಸ್ಟ್ ಈಗ ಇವ್ರಿಗೆ ಚೋಲೆ ಭಟೋರೆ ಬೇಕಂತ ಗರಂ ಗರಂ ಈಗ ತಿಂತೀನಲ್ಲತ್ತಾರ. ಇವ್ರಿಗೆ ಚೋಲೆ ಭಟೋರೆ ಹಾಕೊಟ್ಟು ಡ್ರೆಸ್ ಚೇಂಜ್ ಮಾಡಿ ಮತ್ತೆ ಅಡುಗೆ ಅದು ಮಾಡ್ಕೋಬೇಕು ನೋಡ್ರಿ. ತಂದಿ ಸಾಮಾನೆಲ್ಲ ಅಲ್ಲಿದಲ್ಲೇ ಇಟ್ಬಿಟ್ಟಿವಿ.
ನೀವು ತಿಂತೀರಿ?
ಹ್ಞೂ, ಇಲ್ಲ, ನೀವು ತಿನ್ರಿ.
अबे तो खाएंगे नहीं क्या?
ನೋಡ್ರಿ, ಮೂರು ಜನ ಚೋಲೆ ಭಟೋರೆ ತಿನ್ನತ್ತಾರ. ಹ್ಮ್ ಹ್ಮ್ ಇಲ್ಲ ನೋಡ್ರಿ, ಮೂರು ಮಂದಿ ಸಾಬರ ಈಗ ಚೋಲೆ ಭಟೋರೆ ತಿಲ್ಲತ್ತಾರ, ಮಸ್ತ್ ಅನ್ನತ್ತ ಎಂಜಾಯ್ ಮಾಡತ್ತಾರ. ಹ್ಮ್ ಯಮ್ಮಿ.
अबे
ನೋಡ್ರಿ, ಶಿವರಾತ್ರಿ ಸಂತಿ ಅದ ನೋಡ್ರಿ. ಎರಡು ಬಾಕ್ಸ್ ಉಸುಳಿ ತರ್ಸಿನಿ, ಟಮಾಟೆ ತರ್ಸಿನಿ, ಗೋಬಿ ತರ್ಸಿನಿ, ಬೆಂಡಿಕಾಯಿ ತರ್ಸಿನಿ ನೋಡ್ರಿ. ಇವತ್ತ ನಾಳೆ ಎಲ್ಲ ಆನ್ಲೈನ್ ಆಗ್ಬಿಟ್ಟದ ನೋಡ್ರಿ ಫ್ರೆಂಡ್ಸ್.
ನೋಡ್ರಿ, ಸ್ಪ್ರೌಟ್ಸ್ ಅಗರ ಎರಡು ಥರ ಸ್ಪ್ರೌಟ್ಸ್ ಅವ ನೋಡ್ರಿ.
ಹ್ಮ್ ಮೂರ್ ಥರ
ಸ್ಪ್ರೌಟ್ಸ್ ಬಿ ಅವ, ಮತ್ತು ಅದು ಏನಂತಾರ ಮೇ ಅದಕ್ಕೆ ಕನ್ನಡದಾಗ?
ಹೆಸರು ಕಾಳದ, ಕಡ್ಲಿ ಅದ, ಮತ್ತು ಅದಕ್ಕೆ ಇನ್ನೊಂದು ಏನಂತ ನನಗೆ ಗೊತ್ತಿಲ್ಲಣ್ಣ. ನಾನು ನಿನಗೇನು ಹೇಳಿ, ನನಗೆ ಗೊತ್ತಿಲ್ಲ.
ಯವ್ವ.
ಫ್ರೆಂಡ್ಸ, ಚಂದ ದೇವ್ರ ದರ್ಶನ ಆಯಿತು. ಇವತ್ತು Mahashivratri ಅದ ರೀ ಫ್ರೆಂಡ್ಸ್. ಅದ್ರಾಗ ಬೇರೆ sevalal jayanti ಅದ ರೀ. ಯಾಕಂದ್ರೆ ನಾನು ಲಂಬಾಣಿ ಇದ್ದೀನಿ ರೀ, ನಾ ಜಾದ ಹುಡುಗಿ ಇದ್ದೀನಂತ ನಿಮ್ಮೆಲ್ಲರಿಗೂ ಗೊತ್ತದ ನಮ್ಮದು ಲವ್ ಮ್ಯಾರೇಜ್ ಅಂತ. ತೋ ದೇವರ ಆಶೀರ್ವಾದ ರೀ ಅದಾನೇ ಅದ ರೀ ನಮ್ಮ ಮ್ಯಾಗ. ನಿಮ್ಮೆಲ್ಲರ ಆಶೀರ್ವಾದ ಇರಲಿ, ನಿಮ್ಮ ಸಪೋರ್ಟ್ ಇರಲಿ, ನಿಮ್ಮ ಪ್ರೀತಿ ಅಭಿಮಾನ ವಿಶ್ವಾಸ Ambika Santosh kutumbada ಮ್ಯಾಗ ಇರಲಿ ಅಂತ ನಾನು ಬೇಡ್ಕೋತೀನಿ, ನೀವು ಭೀ ಬೇಡ್ಕೋರಿ. ಎಲ್ಲರಿಗೂ ಸಮಸ್ತ ನಾಡಿನ ಜನತೆಗೆ ಒಳ್ಳೇದಾಗಲಿ ಅದಕ್ಕೆ ನಾನು ಬೇಡ್ತೀನಿ ನೋಡ್ರಿ ಫ್ರೆಂಡ್ಸ. ತೋ ದರ್ಶನ ಮುಗಿಸ್ಕೊಂಡು ನಾವು ಎಲ್ಲಿಗೆ ಹೋಗಿ ಅಂದ್ರೆ ಮಾರ್ಕೆಟ್ಗೆ ಹೋಗಿ, ಯಾಕಂದ್ರೆ ಈಗ ಚಿಕ್ಕ ಮಕ್ಳು ಈಗ ಚಳಿ ಮುಗ್ಲಿಗೆ ಹೊಂಟದಲ್ರಿ, ಜೀನ್ಸ್ ಪ್ಯಾಂಟ್ ಹಾಕೊಳತ್ತ, ಶಾರ್ಟ್ಸ್ ಹಾಕೊಳತ್ತಾರ. ಅದಕ್ಕೆ ಅವ್ರ ಪಪ್ಪ ಅಂದ್ರು ಬ್ಯಾಡ ಬೇಕಾ ಸುಮ್ಮ ಹೋಗೋರು ಒಂದ್ಸಲ ಏನಂತಾರ ಲೋವರ್ ಅಂತಾರ ಏನಂತಾರ ಅವೆಲ್ಲ ತೊಗೊಂಡ್ ಬಂದ್ವಿ ರೀ ನಾವು. ಚಿಕ್ಕಣ್ಣಗೋಸ್ಕರ ಮಿಕ್ಕಣ್ಣಗೋಸ್ಕರ. ಇದು ಯಾರ್ದದ? ಇದು ಇದು ಚಿಕ್ಕೊಂದವ ರೀ. ಈಗ ಚಿಕ್ಕು ಸಲುವಾಗಿ ಎರಡು ಪ್ಯಾಂಟ, ಏನೋ ಟ್ರ್ಯಾಕ್ ಪ್ಯಾಂಟ್ ಅಂತಾರಂತ್ರಿ, ಏನೇನೋ ಅಂತಾರಂತ್ರಿ, ನನಗೆ ಅಷ್ಟು ಗೊತ್ತಿಲ್ಲ. ಈಗ ಹುಡುಗರ ಅನ್ಬೇಕು, ಈಗೆಲ್ಲ ಗೊತ್ತು ಮಾಡ್ಕೋಬೇಕ್ರಿ ನಾವು, ಹೌದಲ್ರಿ. ಇವು ಎರಡು ನಮ್ಮ ಚಿಕ್ಕಣ್ಣನ ಪ್ಯಾಂಟ್ ತೊಗೊಂಡೇವ್ ನೋಡ್ರಿ. ಆ್ಯಕ್ಚುಲ್ದಾಗ ಇವು ನಮ್ಮ ಮಿಕ್ಕು ಅಷ್ಟು ಇಷ್ಟ ಬಂದಿಲ್ಲ. ಅವ್ನಿಗೆ ಕ್ರೀಮ್ ಕಲರ್ದು ವೈಟ್ ಕಲರ್ದು ಇಷ್ಟ ಆಯ್ತು. ಅವ್ನು ಮೊದಲೇ ಘಾಣ ಎಬ್ಬಿಸ್ಬಿಡ್ತಾನೆ ರೀ ಫ್ರೆಂಡ್ಸ್. ಅದಕ್ಕೋಸ್ಕರ ನೋಡ್ರಿ ನಾನು ಬ್ಯಾಡ ಬೇಡ ಅಂತ ಇದು ತೊಗೊಂಡ್ವಿ. ಈಗ ಇದು ಒಂದು ಪ್ಲಸ್ ಒಂದು ಬ್ಲ್ಯಾಕ್ ಒಂದು ಬ್ಲೂದಾಗ ಅದ. ನನಗೂ ಅಷ್ಟು ಕಣ್ಣಿಗೆ ಕಾಣಿಸಲ್ಲ. ಚಿಕ್ಕಿನಂದ್ರೆ ಒಂದು ಬ್ಲ್ಯಾಕ್ ಒಂದು ಗ್ರೀನ್ದಾಗ ಅದ ರೀ ಚಿಕ್ಕಣ್ಣಂದ್ರಿ. ಸೊ ಇನ್ ಮುಂದೆ ಅವ್ರಿಗೆ ಯಶ ಆಶೀಶ್ ಅಂತ ಕರಿಬೇಕತ್ರಿ. ದೊಡ್ಡವನ ಹೆಸರು ಯಶ್ ಕುಮಾರ್ ಅದ ರೀ, ಸಣ್ಣವನ ಹೆಸರು ಆಶೀಶ್ ಕುಮಾರ್ ಅದ ರೀ. ಚಿಕ್ಕು ಮಿಕ್ಕು ಅಂದ್ರೆ ಈಗ ಅವ್ರಿಗೆ ನಾಚಿಕೆ ಬರ್ತದಂತ, ಅದಕ್ಕೋಸ್ಕರ ಈಗ ದೊಡ್ಡವ್ರ ಅಲ್ಲತ್ತಾರ.
ಹ್ಮ್ ಹ್ಮ್ ಹ್ಮ್
ಹಾ ಆಯ್ತ್ರಿ. ಯಶ್ ಕುಮಾರ್, ಇವು ಯಶ್ ಕುಮಾರ್ದವ ರೀ, ಇವು ಆಶೀಶ್ ಕುಮಾರ್ದವ ನೋಡ್ರಿ. ಯಶ್ ವಿತ್ ಆಶೀಶ್, ಓಕೆನಾ.
ಹ್ಮ್
ಇವೆರಡ ಹ್ಯಾಂಕಿ ತಗೊಂಡಿನ್ರಿ ನಾನು. ಮತ್ ನನ್ಗೆ ಭಾಳಷ್ಟು ಸಾಮಾನುಗಳು ಬೇಕಾಗಿ ಅರ್ಧ ಮನ ಸಾಮಾನ ಊರಾಗೆ ಬಿಟ್ಟು ಬಂದೀನಿ. ಟಿವಿ ಪ್ಯಾಕೆಟ್ ತಗೊಂಡಿನ್ರಿ. ಬೇಕೇ ಅಲ್ರಿ ಹೆಣ್ಮಕ್ಳು ಅನ್ಬೇಕು, ಇವೆಲ್ಲ ಬೇಕೇ ಬೇಕು ಆಬ್ವಿಯಸ್ಲಿ, ನಿಮ್ಗೆಲ್ಲ ಗೊತ್ತಿದ್ದಿದ. ಇವು ಸಣ್ಣ ಸಣ್ಣ ಇರ್ಲಿ, ಸುಮ್ಮ ಮನ್ಯಾಗ ಎಮರ್ಜೆನ್ಸಿ ಅಂತ ಕೇಸಿಂದ್ರ ಇವು ಒಂದಿವ್ಸ ತೊಗೊಂಡಿನಿ ನೋಡ್ರಿ. ಯಾರು ಬಂದರ ಹೋದ್ರ ಬೇಕಲ್ರಿ. ಇವು ನೋಡ್ರಿ ಕ್ಲಿಪ್ಸ್, ಕ್ಲಿಪ್ಸ್ ತಗೊಂಡಿನ್ರಿ. ಸಂತೋಷ ಅಂತ ನೀವು ಅದಕ್ಕೆ ನೀವು ಮಾರ್ಕೆಟ್ ಕರ್ಕೊಂಬರಂಗ ಆಗಲ್ಲ ನಮ್ಮ ಜೀವ ಅಂತ ನೋಡ್ರಿ ಸಂತೋಷ. ತೋ ಎರಡು ಹಣ್ಗಿ, ಚಿಕ್ಕು ಒಂದು ಮಿಕ್ಕು ಒಂದು, ಸಾರಿ ಯಶ್ಗೊಂದು ಆಶೀಶ್ಗೊಂದು ಹಣ್ಗಿ.
ಹ್ಮ್ ಮಿಕ್ಕರೆ ಮನ್ಯಾಗ ಇಕ್ಕೋತನ ನಾ ಎಲ್ಲ ಕಡೆಗೆ.
ಯಾರ ನೋಡು ನೋಡ್ರಿ. ಈಗ ಮೂರು ಕ್ಲಚರ್ನು ತಗೊಂಡೇನ್ರಿ. ಮನಿಗ್ನು ಹೊತ್ತವ್ರಿ ಅರ್ಧ ಸಾಮಾನ, ಯಾಕಂದ್ರೆ ಮನಿ ನಿಂತ ಅಣ್ಣ ಹೊಂಟಾರ. ಈಗ ಉಸುಳಿ ಕುದಿಲಿತ್ತಂದ್ರಿ ಬಡ ಬಡ ವಿಡಿಯೋ ಮಾಡತ್ತೀನಿ ರೀ ನಾ. ಉಸುಳಿ ಕುದತ್ತಾನೆ ಈ ಕಡೆ ನಮ್ಮ ಸಾಬರ್ ಹುಲ್ ಕೊಡ್ಲತ್ತಾರ, ಭಾಳ ಹೆಲ್ಪ್ ಮಾಡ್ತಾರ ಅವ್ರು ನಮ್ಗೆಲ್ಲರ್ದಾಗ. ಮತ್ ಮಸ್ಕ ಹೊಡ್ಲಿತೀನಿ ತಿಳ್ಕೊಬೇಡ್ರ, ನಗುತ್ತಾರ ನೋಡು. ಈಗ ಇಲ್ಲ ಈಗ ಏನಂತಾರೆ, ಫುಲ್ ಸೀರಿಯಸ್ದಾಗ ಕೆಲಸ ಮಾಡ್ತಾನ. ಸೀರೆ ಪಿನ್ಗಳು ತೊಗೊಂಡಿ ನೋಡ್ರಿ. ಮತ್ತೆ ಒಳ್ಳಿ ನನ್ನ ಬಲ್ಲಿ ಸೀರೆ ಪಿನ್ನೇ ನಿಂದ್ರಾಗ ಎಲ್ಲೆಲ್ಲಿ ಇಡ್ತೀನೋ ಏನೋ, ಈ ಪಿನ್ ತೊಗೋತೀನಿ ಎಲ್ಲೋತ್ತಾವೇನೋ. ಮತ್ತೆ ಇವು ಲಟ್ಕನ್ ತೊಗೊಂಡಿ ನೋಡ್ರಿ, ಈಗ ಬ್ಲೌಸಿಗೆ ಹಾಕವು. ಇವೆಲ್ಲ ನಮ್ಮ ನಾದ್ನಿ ಕಳಿಸ್ತೀನಿ ರೀ ಇವ್ರಿಗೆ.
ಹೌದಲ್ರಿ? ಅಕ್ಕಿಗೆ ಬೇಕಾಗ್ತಾವ ಇವೆಲ್ಲ. ಬಟ್ ಸರಿಯಾಗವ ಇಲ್ರಿ?
वो पहन लेगी.
ಹ್ಮ್.
ಅಕ್ಕಿನ ಕಿತಾಬ್ ಅಜ್ಜಿ ರೀ ಲಟ್ಕನೆ ಅವ ಬಿಂತೋತಳಕಿ.
ಹೆಂಗವ ರೀ? ಚಂದವ ರೀ? ಚಂದವ ನೋಡ್ರಿ. ಇಷ್ಟು ತಗೊಂಡೆ. ಮತ್ತಂದ್ರ ಏನಂತಾರ, ಇದು ತಗೊಂಡೇನ್ರಿ. ನನ್ನ ಕಾಲ್ ಭಾಳ ಬ್ಯಾನಿ ಅಲ್ಲತ್ತಿತ್ರಿ ಫ್ರೆಂಡ್ಸ್, ಸ್ಲೀಪರ್ ತಗೊಂಡೇನ್ರಿ ನಾನು.
ಓಹೋ.
ಇದು ನನಗಲ್ಲ, ಸ್ಲೀಪರ್.
ಕ್ಯಾ ನೀ ಏನಂತೆ ಮಮ್ಮಿ ನೀ? ಅದಕ್ಕಿಂತ ಮೊದಲು ಕಾಲ್ ಬ್ಯಾನ್ ಅಲ್ಲತ್ತಿದ್.
ಕಾಲ್ ಭಾಳ ಬ್ಯಾನಿ ಅಲ್ಲತ್ತ. ಡಾಕ್ಟರ್ ತಗೊಂದಿದೆ ಬೇರೆ, ನಾ ತಗೋದೇ ಬೇರೆ ಆಗ್ಯಾರಿ. ಇದು ಬಬ್ಲಿಗೋಸ್ಕರ ತಗೊಂಡೇನ್ರಿ ಫ್ರೆಂಡ್ಸ್, ನಮ್ ಸಣ್ಣ ಆದ್ಮಿಗೋಸ್ಕರ ತಗೊಂಡೇನಿ.
ಅತ್ತಿ ಸಲ ಎರಡು ದಿನದಾಗ ಮುರಿತಾಳಕಿ.
ಹಾ, ನಮ್ ದೊಡ್ಡ ನಾದ್ನಿಗೆ ಏನ್ ಕೊಡೋದ್ ಇದು ಇಲ್ರಿ, ಯಾಕಂದ್ರ ನಮ್ ಉಲ್ಟಾ ನಮ್ ದೊಡ್ಡ ನಾದ್ನಿ ದೊಡ್ಡ ನಾದ್ನಿ ನನ್ಗೆ ಮಾಡ್ತಾಳ್ರಿ.
ಬಟರ್ಫ್ಲೈ ಬಟರ್ಫ್ಲೈ ತೊಗೊಂಡಿದಿ.
ದೇವ್ರ ದಯನಿಂದ ಎಲ್ಲ ಭಾಳ ಚಂದ ಅದ. ಸಣ್ಣ ನಾದ್ನಿಂದು ಎಲ್ಲ ಚಂದ ಅದ ರೀ. ಬಟ್ ಈಗ ನಮ್ಮ ಮನ್ಯಾಗ ಇರತ್ತನ ನಾವೆಲ್ಲ ಮಾಡ್ಬೇಕಲ್ರಿ, ಹೌದಲ್ಲಕ್ಕಿ? ನಮ್ ಜಿಮ್ಮೆದಾರಿ ನಮ್ಮ ಮನ್ಯಾಗ ಇರತ್ತನ, ಹೌದಿಲ್ಲ ಸಂತೋಷ?
ಯಪ್ಪು, ಬಸ್ಸು ಮಾಮ ಏನೂ ಮಾಡಲ್ಲ.
ಏಯ್ ದನ ಕಾಯೋನಿ, ಏಯ್ ಮಾಡಿಸೋ ಹಂಗೆಲ್ಲ ಅನ್ಬಾರ್ದು ಹುಡುಗ.
ಯಪ್ಪು, ಏನೂ ಮಾಡಲ್ಲ.
ಎಲ್ಲಿ ಬಸ್ಸು ಭಾಳ ಒಳ್ಳೆ ಹುಡುಗ, ನಾನು ಭಾಳ ಚಂದ ನೋಡ್ಕೊತಾರ ಅವನಿಗೆ.
ಸುಮ್ಮ ಮಜಾಕ್ ನೋಡ್ರಿ ಫ್ರೆಂಡ್ಸ್.
ಇವು ನನಗೆ ತೊಗೊಂಡೀನ್ರಿ, ಇವು ಬಬ್ಲಿ ಅಕ್ಕಗೆ ತೊಗೊಂಡೀನಿ. ಮತ್ತಂದ್ರ ಇವು ತಲೆ ಹಾಕೋದು ಅಂತ ಬೀಡ್ಸ್ ರೀ, ಇವು ಬೀಡ್ಸ್ ತೊಗೊಂಡೀನಿ ನೋಡ್ರಿ ನಾ. ಆಯ್ತು, ಇಷ್ಟೇನಂತ ಸಾಮಾನು ತಗೊಂಡ್ ಬನ್ನಿ ನೋಡ್ರಿ. ಸರ್ರ ಅಂತ ಹೋಗಿ ಅಡಿಗೆ ಮಾಡ್ತೀನಿ ರೀ ಫ್ರೆಂಡ್ಸ್. ಆಯ್ತು, ಈಗ ನಮ್ಮ ಸಾಬರ್ ಹೋಗ್ಬಿಟ್ರು. ಈಗ ನಾ ಪಟ್ ಅಂತ ಪಾಣೆ ಹೊಡಿತೀನಿ ರೀ ಉಸುಳಿ. ಬರ್ ಪಟ್ ಪಟ್ ಹೋಗಮ್.
ಓಕ್ಲಿ ಅದ ಹಿಂದಿದಾಗ ಅಂತಾರ ಓಕ್ಲಿ, ಕನ್ನಡದಾಗ ಏನಂತಾರ? ಕುಟ್ಟದ್ಲ.
ಒಳ್ಳ
ಒಳ್ಳ ಅಂತಾರ.
ಒಳ್ಳ ಅಂತಾರ ಕನ್ನಡದಾಗ. ಬಡ ಬಡ ಈಗ ಪಾಣೆ ಹೊಡ್ಕೋತೀನಿ ನೋಡ್ರಿ ನಾನು, ಉಸುಳಿ ಪಾಣೆ ಹೊಡ್ಲಿತೀನಿ. ಟೈಮ್ ಹೇಳಿದ್ರೆ ನೀವು ಶಾಪ್ ಹತ್ತೀರಿ ಫ್ರೆಂಡ್ಸ್.
ಅದು ನಾವು ಹ್ಮ್, ಹಾ,
ಟೈಮ್ ಆಲತ್ತದ ಈಗ ಒಂಬತ್ತರಿ ಆಲಕ್ ಹೊಂಟದ. ಈಗ ನಾ ಅಡಿಗೆ ಮಾಡತ್ತೀನಿ ನೋಡ್ರಿ.
ನಾವು ವೆಜಿಟೇಬಲ್ ಆರ್ಡರ್ ಮಾಡಿದ್ವಿಲ್ಲ ಮಮ್ಮಿ, ಫ್ರೂಟ್ಸ್ ಆ್ಯಂಡ್ ವೆಜಿಟೇಬಲ್ಸ್ ಏನಾಗಲೇ, ಅದರದ ಪನ್ನೀರ್ ದೊಡ್ಡದ್ ಬಂದಿತ್ತಲ್ಲ ಪ್ಲಾಸ್ಟಿಕ್.
ಇಟ್ಟೋತನ. ಹಾಂ ಹ್ಮ್ ಹ್ಮ್
ನೋಡಿ ಫ್ರೆಂಡ್ಸ್, ನಮ್ಮ ಮಮ್ಮಿ ನಮ್ಮ ಪಪ್ಪ ಸಲುವಾಗ ಉಸುಳಿ ಪಲ್ಯ ರೆಡಿ ಮಾಡ್ಲತ್ತಾರ.
ಪಪ್ಪ ಸಲುವಾಗಲ್ಲ, ಎಲ್ಲರ ಸಲುವಾಗ. ಬಟ್ ಜರ ಅವ್ನ ಅವ್ನ ಜರ ಫೇವ್ರೇಟ್ ಅದ ರೀ ಅಷ್ಟೇ, ಮತ್ತೇನಿಲ್ಲ.
ಹ್ಮ್.
ನೋಡ್ರಿ ಫ್ರೆಂಡ್ಸ್, ಈಗ ಉಸುಳಿ ಪಲ್ಯ ಪಾಣೆ ಹೊಡ್ದೀನಿ ನೋಡ್ರಿ. ಈಗ ಚಂದನತ್ತ ಈ ಕಡೆದೀಗ ಉಸುಳಿ ಪಲ್ಯ ರೆಡಿ ಅಲ್ರಿ. ಸ್ವಲ್ಪ ಉಂಗ ಇಲ್ಲಿ, ಇದು ಆಲ್ರೆಡಿ ನಾ ಸೀಟಿ ಮಾಡ್ಕೊಂಡಿನಿ. ಪೂರಾ ಇದು ಮೆತ್ತಗಾಗ್ಯದ, ಯಾಕಂದ್ರೆ ನಮ್ಮನಿಗೆ ಹಲ್ಲಿಲ್ರಿ, ಅದಕ್ಕೋಸ್ಕರ ಇದೊಂದು ಒಂದು ಐದು ನಿಮಿಷ ಉಂಗ ಇಲ್ಲಿ ಅನ್ಕತನೇ ಯೂನಿಫಾರ್ಮ್ ತಕ್ಕೋತಿ ಸರಿ ಓಣ ಕಡೆ. ಇವ್ರ ಯೂನಿಫಾರ್ಮ್ ಎಲ್ಲದ ಬರೀ ಇವ್ರ ಯೂನಿಫಾರ್ಮ್ ಹಿಂಡ್ತೀನಿ ರೀ ಯವ್ವ. ಫ್ರೆಂಡ್ಸ್, ಈಗ ನಾವು ಊಟ ಮಾಡತ್ತೀವಿ ಬರ್ರಿ. ಈಗ ಊಟ ಮಾಡಮಿ. ಊಟದಾಗ ನೋಡ್ರಿ ಏನದ ಅಂದ್ರೆ ಉಸುಳಿ ಪಲ್ಯ ಮಾಡ್ಕೊಂಡಿನಿ, ರೊಟ್ಟಿ ಅದ, ಮತ್ತಂದ್ರೆ ಬೆಳಗ್ಗೆ ರೈಸ್ ಮಾಡಿದ್ದು ಸಂತೋಷ್ ಜೀರಾ ರೈಸ್ ಮಾಡಿದ. ಒಳೊಳ ಊಟ ಮಾಡಮಿ. ಮಧ್ಯಾಹ್ನ ನೋಡ್ರಿ ಚಪಾತಿ ಮಾಡ್ಕೊಂಡಿದ್ವಿ. ಎಲ್ಲಿ ಚಪಾತಿ ಇದ್ರೊಳಗೆ
ಮಿಕ್ಕಿದಿತ್ತನಾ?
ಮಿಕ್ಕಿ.
ಚಪಾತಿದು ಒಂದು ಎರಡೇ ಚಪಾತಿ ಉಳ್ದಾವ ನೋಡ್ರಿ ಫ್ರೆಂಡ್ಸ, ಜಾಸ್ತಿ ಏನು ಉಳ್ದಿಲ್ಲ.
ಮಿಕ್ಕಿ.
ಎಲ್ಲರೂ ಊಟ ಮಾಡಿದ್ವಿ ನಾವು. ಮಧ್ಯಾಹ್ನಕ್ಕೆ ಮಸಾಲೆ ಹಿಂಡಿ ಚಪಾತಿ ಉಂಡಿದ್ವಿ, ಜೀರಾ ರೈಸ್ ಅದೇ ಉಂಡಿದ್ವಿ. ಅವ ನೋಡ್ರಿ, ಅವ ಪಾಪದು ಮಕ್ಕೊಂಡು ಬಿಟ್ಟದ ನೋಡ್ರಿ ಅದು. ಈಗ ಸಾಕಾಗ್ಯದ ನನಗಂತ ಕೇಸಿನ್ರಿ. ಚಂತನ ಭಾಳ ಆಡ್ಯಾನ್ರಿ ಇವತ್ತು, ಇಡೀ ದಿನ ಆಡ್ಯಾನ. ಚಿಕ್ಕು ಹಿಟ್ರ್ ಹಚ್ಬೇಡ, ಒಂದು ಸ್ವಲ್ಪ ಊಟ ಮಾಡತ್ತನ ಹಚ್ಬೇಡ, ಆಮ್ಯಾಗ ಹಚ್ಚ. ಇಬ್ಬರೇ ಹೀಟ್ರ್ ಹೀಟ್ರ್ ಇಬ್ಬರೇ ಹೀಟ್ರ್ ನೋಡು. ಕುಡ್ದಾನ ಪಾಪ ಬಲ್ಲಿ ರೊಕ್ಕ ಬೈದ್ ಕೇಸಿನ ಜ್ಯೂಸ್ ಅದು ಎಲ್ಲ ಕುಡ್ದುಕೊಂಡ್ ಬಂದಾನ್ರಿ ಅವ.
ಪಾಪಾ ಮುझे भी दो.
ನೋಡ್ರಿ, ಇವ್ನು ಇವ್ನಿಗೆ ಹೇಳೋದೇ ಒಂದೇ ತಪ್ಪದ ನೋಡಿ. ಇವ್ನಿಗೆ ಅದು ಸರ್ಸೋದು ಚಂದ. ಈಗ ಅದು ರಾತ್ರಿ ಇದು ಮಾಡಿ ನೋಡೋದು, ಪುಡಿ ಹಾಕಿ ನೋಡೋದು. ವಾಶ್ರೂಮ್ದು ಅದು ಇದು ಡ್ರೈನು ಖರಾಬ್ ಆಗ್ಬಿಟ್ಟದಪ್ಪ. ನಮ್ಗಿಟ್ಟು ತಲೆ ಖರಾಬ್ ಆಲತ್ತದ್ರಿ, ಏನು ಮಾಡಬೇಕು? ಮನೆ ಬಿಡೋಮ ನಮ್ಮ ಮಾಮ ನಮ್ಮ ಅತ್ತಿ ಮೊದಲು ಬೈ ಬೈ ಬೈಲತ್ತಾರ, ಸಾಕೇನು ಮನೆ ಬಿಡ್ರಿ ನೀವು ಅಂತಿಗೆಸೇನ. ಬಳಿ ಹೆಂಗೆ ಕಾಣಿಸ್ಲತ್ತ? ಚಂದ ಅನಿಸ್ಲತ್ತಾವಲ್ರಿ. ಬಾರೋ ಉಣಂಬ. ಮ್ಯಾಚ ಮ್ಯಾಚ ಏನು ಮಾಡ್ತೀನಪ್ಪ.
ಮುಗ್ದದ, ಇಂಡಿಯಾ ಗೆದ್ದದ.
ಹ್ಞೂ.
ಸಿಕ್ಸ್ಟಿ ಒನ್ ರನ್ ಐತಿ.
ಹ್ಞೂ ಹ್ಞೂ ಹ್ಞೂ.